ನಮಸ್ಕಾರ. ಬೃಹತ್ bengaluru ನಲ್ಲಿರುವ ಪ್ರತಿಯೊಂದು ವಾರ್ಡ್ನ ಎಲ್ಲ ಆಗು ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ Ward Report. ನಾನು ನಿಶ್ಚಿತ. ಇಂದಿನ ನಮ್ಮ Ward Report ನಲ್ಲಿ ಇರುವಂತಹ ವಾರ್ಡ್ ಯಾವ್ದಪ್ಪ ಅಂತ ಅಂದ್ರೆ ಕಮ್ಮನಹಳ್ಳಿ ಕ್ಷೇತ್ರ. ನಮ್ಮ ಬೃಹತ್ bengaluru ಇನ ಪ್ರತಿಷ್ಠಿತ ವಾರ್ಡ್ ನಲ್ಲಿ ಕಮ್ಮನಹಳ್ಳಿ ಕ್ಷೇತ್ರವೂ ಸಹ ಒಂದಾಗಿದೆ. ಎಲ್ಲೊಂದ್ ಕಡೆ ಕೆಲವೊಂದಿಷ್ಟು ಭಾಗದಲ್ಲಿ ಮೂಲಭೂತ ಸೌಕರ್ಯ ಅನ್ನುವಂತಹದಕ್ಕೆ ಸೀಮಿತವಲ್ವಾ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗುತ್ತೆ. ಮೂಲಭೂತ ಸೌಕರ್ಯಗಳು ನಮ್ಮ ರಾಜ್ಯ ರಾಜಧಾನಿ bengaluru ಲ್ಲೂ ಇಲ್ವಾ ಅನ್ನುವಂತಹ ಪ್ರಶ್ನೆ ಒಂದ್ ಕಡೆ ಉದ್ಭವ ಆದ್ರೆ, ಅಂತಹ ಸಮಸ್ಯೆಗಳಿಂದ ದಿನ ಬೆಳಗಾದ್ರೆ ನಲುಗಿ ಹೋಗ್ತಾ ಇದ್ದಾರೆ ನಮ್ಮ ರಾಜ್ಯ ರಾಜಧಾನಿಯ ಜನತೆ. ನೀವು ಸಹ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಕಮ್ಮನಹಳ್ಳಿಯ ರಸ್ತೆ ಮೂಲಭೂತ ಸೌಕರ್ಯಗಳಲ್ಲಿ ಒಂದು ಶೌಚಾಲಯ, ಕುಡಿಯೋ ನೀರಿನ ವ್ಯವಸ್ಥೆ, ರಸ್ತೆಯ ವ್ಯವಸ್ಥೆ, ಜೊತೆಗೆ ಎಜುಕೇಶನ್ ಹಾಸ್ಪಿಟಲ್ ಅನ್ನುವಂಥದ್ದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ರಸ್ತೆ ಬದಿಯಲ್ಲೆಲ್ಲ ಫುಟ್ಪಾತ್ ಮೇಲೂ ಕೂಡ ಪೈಪ್ ಬಿದ್ದಿರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ರಸ್ತೆ ರಿಪೇರಿ ಅನ್ನುವಂತಹ ಹೆಸರಲ್ಲಿ ರಸ್ತೆಯನ್ನ ಒಂದು ಬಾರಿ ತೆಗೆದ್ರೆ ಅಗದ್ರೆ ಅದನ್ನ ಮುಚ್ಚೋದಕ್ಕೆ ವರ್ಷನೋ 6 ತಿಂಗಳು ಎಷ್ಟು ದಿನಗಳ ಕಾಲಾವಕಾಶ ಬೇಕಾಗುತ್ತೋ ಗೊತ್ತಿಲ್ಲ. ಅದ್ರ ಜೊತೆಗೆ DCM DK Shivakumar ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಏನಿದೆ, ಇಡೀ ರಾಜ್ಯ ರಾಜಧಾನಿಯ ಜನತೆಗೆ ಎಲ್ಲೋ ಒಂದ್ ಕಡೆ ಅದು ಆಶ್ಚರ್ಯ ಅಂತ ಅನ್ಸುತ್ತೆ. ದೇವ್ರೇ ಬಂದ್ರೂ ಸಹ bengaluru ಇನ ಟ್ರಾಫಿಕ್ ಅನ್ನ ಸರಿ ಮಾಡೋದಕ್ಕಾಗೋದಿಲ್ಲ ಅನ್ನುವಂತಹದ್ದು ಅವರ ಸ್ಟೇಟ್ಮೆಂಟ್ ಆಗಿತ್ತು. ಅಂದ್ರೆ ಅವ್ರಿಗೂ ಸಹ ಗೊತ್ತು, ನಮ್ಮ ರಾಜ್ಯ ರಾಜಧಾನಿಯಲ್ಲಿ ಪ್ರಮುಖವಾಗಿ ಇರುವಂತಹ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಯಾರು ಬಂದ್ರೂ ಕೂಡ ಇಲ್ಲಿ ಎಲ್ಲೋ ಒಂದ್ ಕಡೆ ಸರಿಯನ್ನ ಮಾಡೋದಕ್ಕಾಗೋದಿಲ್ಲ ಅನ್ನುವಂತಹದನ್ನ ಸ್ವತಃ DCM DK Shivakumar ಅವರೇ ಒಪ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಬ್ರ್ಯಾಂಡ್ bengaluru ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಏನು ಯಾವ ರೀತಿ ನಾವಿಲ್ಲಿ ಹೋಗ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಪ್ಲಾನ್ಸ್ ಗಳನ್ನ ಹಾಕಿದ್ರು. ಆದ್ರೆ ಅದ್ಯಾವುದೂ ಕೂಡ ಇದುವರೆಗೂ ಆಗಿಲ್ಲ. ಮತ್ತೊಂದ್ ಕಡೆ bbmp ವಿಭಜನೆಗೆ ರಾಜ್ಯ ಸರ್ಕಾರವೂ ಸಹ ಮುಂದಾಗಿತ್ತು, ಆದ್ರೆ ಅದು ಕೂಡ ಇದುವರೆಗೂ ಸರಿಯಾಗಿ ಆಗಿಲ್ಲ. bengaluru ಇನ ಅಭಿವೃದ್ಧಿ ಮಾತ್ರ ಶೂನ್ಯವಾಗಿದೆ ಅನ್ನುವಂತಹದ್ರ ಬಗ್ಗೆ ಕೂಡ ಅತಿ ಶೀಘ್ರದಲ್ಲೇ bbmp ಚುನಾವಣೆಯನ್ನ ನಡೆಸಿ ಅಂತ ಹೇಳಿ ವಿಪಕ್ಷದ ನಾಯಕರು ಸಹ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಇದ್ರ ಬೆನ್ನಲ್ಲೇ ಈಗ ಪ್ರಮುಖವಾಗಿ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇರೋದೇನಪ್ಪಾ ಅಂತ ಅಂದ್ರೆ, ಒಂದೊಂದು ಕ್ಷೇತ್ರದ ಕಂಪ್ಲೀಟ್ ಮಾಹಿತಿಯನ್ನ ನೀಡುವಂತಹ ಎಲ್ಲಾ ಕಾರ್ಯಗಳನ್ನ ನಮ್ಮ ಮಯೂರ ಟಿವಿ ಮಾಡ್ತಾ ಇದೆ. ಬೆಂಗಳೂರಿನ ಮೂಲೆ ಮೂಲೆಯಲ್ಲಿ ಇರುವಂತಹ ಸಮಸ್ಯೆಗಳನ್ನ ಅಧಿಕಾರಿಗಳು ಜೊತೆಗೆ ಬ್ರಾಂಡ್ ಬೆಂಗಳೂರಿಗೆ ಸೀಮಿತರಾಗಿರುವಂತಹ ನಾಯಕರು, ಸ್ಥಳೀಯ ಶಾಸಕರ ಗಮನಕ್ಕೆ ತರುವಂತಹ ಕಾರ್ಯಕ್ರಮವೇ ಈ Ward Report ಆಗಿದೆ. ಬೃಹತ್ bengaluru ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಏನೆಲ್ಲ ಸಮಸ್ಯೆಗಳಿದೆ? ಒಂದ್ ಕಡೆ ಶಾಲೆಗೆ ಹೋಗುವಂತಹ ಮಕ್ಕಳಿಗೆ ಸಮಸ್ಯೆ, ಶಾಲೆಯಿಂದ ಮಕ್ಕಳು ಕೂಡ ಹೊರಗುಳಿದುಕೊಂಡಿದ್ದಾರೆ. ವಿಶೇಷ ಕಾಳಜಿಯನ್ನ ವಹಿಸಬೇಕು ಅಂತ ಹೇಳಿ ಬೃಹತ್ bengaluru ಮಹಾನಗರ ಪಾಲಿಕೆ ಕೆಲವೊಂದಿಷ್ಟು ಅಂಶಗಳನ್ನ ಇಟ್ಕೊಂಡಿತ್ತು. ಅದರಲ್ಲೂ ಜಂಟಿ ಆಯುಕ್ತರು ಏನಿದ್ದಾರೆ, ಅಧಿಕಾರಿಗಳನ್ನ ಇದಕ್ಕೆ ಅಂತ ಹೇಳಿ ನಿಯೋಜನೆ ಸಹ ಮಾಡಿದ್ದಾರೆ. ವಿಶೇಷ ಆಯುಕ್ತರನ್ನ ಸಹ ನೇಮಕವನ್ನ ಮಾಡಿರುವಂತಹದ್ದು. ಯಾಕೆ ಅಂತಂದ್ರೆ ಮಕ್ಳು ಯಾವ ಕಾರಣಕ್ಕೆ ಶಾಲೆಗೆ ಹೋಗಲ್ಲ ಅಂತ ಅಂದ್ರೆ ಅವ್ರಿಗೆ ಸರಿಯಾದ ವ್ಯವಸ್ಥೆಗಳಿಲ್ಲ ಶಾಲೆಗೆ ಹೋಗೋದಕ್ಕೆ, ಶಾಲೆಗೆ ಮಕ್ಕಳು ಬರ್ತಾ ಇಲ್ಲ. ಇದ್ರ ಬಗ್ಗೆ ಸರ್ವೆ ಕೂಡ ಆಗಿತ್ತು. ಆದ್ರೆ ಆ ಸರ್ವೆಯಿಂದ ಹೊರಬಿದ್ದಿರುವಂತಹ ಮಾಹಿತಿಯನ್ನ ನೋಡ್ತಾ ಇದ್ರೆ ನಿಜಕ್ಕೂ ಆಶ್ಚರ್ಯಕರ ಅಂತ ಅನ್ಸುತ್ತೆ. ಮತ್ತೊಂದ್ ಕಡೆ bbmp ಚುನಾವಣೆಯ ಕುರಿತು DCM DK Shivakumar ಅವರು ಸಹ ಒಂದು ಅಪ್ಡೇಟ್ ಅನ್ನ ನೀಡಿದ್ರು. ನೂತನವಾಗಿ ಆಯ್ಕೆಯಾಗಿರುವಂತಹ ಯುವ ಕಾಂಗ್ರೆಸ್ ಪದಾಧಿಕಾರಿಗಳ ಮೀಟಿಂಗ್ ನಲ್ಲಿ ಭಾಗವಹಿಸಿದಂತಹ ಸಂದರ್ಭದಲ್ಲಿ bbmp ಚುನಾವಣೆಯನ್ನ ಇನ್ನೇನು ಸಮೀಪಿಸ್ತಾ ಇದೆ, ನಾವು ಸಕಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೀವಿ, ನ್ಯಾಯಾಲಯಕ್ಕೆ ನಾವು ಅಫಿಡವಿಟ್ ಅನ್ನ ಸಲ್ಲಿಕೆ ಮಾಡಿದೀವಿ ಅಂತ ಹೇಳಿ ಸಹ ತಿಳಿಸಿದ್ರು. ಬೆಂಗಳೂರಲ್ಲಿ ಕಾರ್ಪೊರೇಟರ್ ಇಲ್ದಲೇ ಇರೋದೇ ಇಷ್ಟೆಲ್ಲಾ ಸಮಸ್ಯೆಗಳಿಗೂ ಸಹ ಕಾರಣ ಅಂತ ಹೇಳಿ ಸ್ಥಳೀಯ ಮಟ್ಟದಲ್ಲಿ ನಾಯಕ ಅಂತ ಒಬ್ರಿದ್ರೆ ಅವರನ್ನ ಹೋಗಿ ನಾವು ಪ್ರಶ್ನೆ ಮಾಡ್ಬೋದು. ಓಟ್ ಕೇಳೋದಕ್ಕೆ ಬರ್ತೀರಾ, ಓಟ್ ಕೇಳ್ಕೊಂಡು ಗೆದ್ದಾದ್ಮೇಲೆ ನೀವೇನ್ ಮಾಡ್ತಾ ಇದ್ದೀರಾ ಅನ್ನುವಂತಹ ಪ್ರಶ್ನೆಯನ್ನ ಸಹ ನಾವು ಮಾಡೋದಕ್ಕೆ ಸರಿಯಾಗುತ್ತೆ. ಆದ್ರೆ ಇಲ್ಲಿ ಒಂದು ಕ್ಷೇತ್ರದಲ್ಲಿ ಕ್ಷೇತ್ರವಾರು ಅಂತ ಹೇಳಿ ಗಮನಿಸಿದಂತಹ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಸಚಿವರಾಗಿರ್ತಾರೆ. ಸಚಿವರಿಗೆ ರಾಜ್ಯದಾದ್ಯಂತ ಕೆಲಸಗಳಿರುತ್ತೆ. ಅವರಿಗೆ ಅವ್ರ ಕ್ಷೇತ್ರದಲ್ಲಿ ಏನಾಗ್ತಾ ಇದೆ, ಆಗು ಹೋಗುಗಳು ಏನೇನು, ಏನೆಲ್ಲ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ಯಾವ ರೀತಿ ಅದನ್ನ ನಾವು ಸರಿ ಮಾಡ್ಬೇಕು ಅನ್ನುವಂತಹದ್ದು ಅವರ ಅರಿವಿಗೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಸಮಸ್ಯೆಯಿಂದ ಹೇಗೋ ಜೀವನ ಮಾಡ್ಕೊಂಡು ಅವ್ರು ಬರ್ತಾ ಇದ್ದಾರೆ, ಅವ್ರ ಪಾಡಿಗೆ ಅವರು ಅನ್ನುವಂಥ ನಿಟ್ಟಿನಲ್ಲೇ ಪ್ರಮುಖವಾಗಿ ಸುಮ್ಮನಾಗಿರ್ತಾರೆ. ಕಸದ ಸಮಸ್ಯೆ ಇದೆ, ಚರಂಡಿಯ ಸಮಸ್ಯೆ ಇದೆ, ಕುಡಿಯೋ ನೀರಿನ ಸಮಸ್ಯೆ ಇದೆ, ರಸ್ತೆಯ ಸಮಸ್ಯೆ ಅಂತೂ ಹೇಳ ತೀರದಾಗೋಗಿದೆ. ಒಂದ್ ಕಡೆ ಬೋರ್ವೆಲ್ ಇರುತ್ತೆ, ಆ ಬೋರ್ವೆಲ್ನ ಸುತ್ತಲೂ ಸಹ ಕಸದ ರಾಶಿ ಇರುವಂತಹ ದೃಶ್ಯಗಳನ್ನ ಸಹ ನೀವು ಗಮನಿಸಿದ್ರಿ. ರಸ್ತೆ ಪಕ್ಕದಲ್ಲೇ ಎಲ್ಲ ಒಂದ್ ಕಡೆ ಪ್ಲಾಸ್ಟಿಕ್ ಮುಕ್ತ ಮಾಡ್ತೀವಿ ಅಂತ ಹೇಳಿದ್ರು. ಕಂಪ್ಲೀಟ್ ಆಗಿ ಆ ಪ್ಲಾಸ್ಟಿಕ್ ಕವರ್ಗಳು ಸಹ ಬಿದ್ದಿರುವಂತಹ ದೃಶ್ಯಗಳನ್ನ ಆ ಫುಟ್ಪಾತ್ ಏರಿಯಾದಲ್ಲಿ ಏನು ಓಪನ್ ಇರುತ್ತಲ್ವಾ, ನೀರು ಸರಾಗವಾಗಿ ಚರಂಡಿ ನೀರು ಹರಿದೋಗ್ಲಿ ಅಂತ ಹೇಳಿ ಇದಕ್ಕೆ ಕಾಂಟ್ರಾಕ್ಟ್ ಕೊಟ್ಟು ಸಾಕಷ್ಟು ದುಡ್ಡನ್ನ ಖರ್ಚು ಮಾಡಿ ಮಾಡಿಸಿದಂತಹ ಈ ಫುಟ್ಪಾತ್ ಚರಂಡಿ ವ್ಯವಸ್ಥೆ ಏನಿದೆ ಅದು ಸಹ ಕಾರ್ಯನಿರ್ವಹಿಸ್ತಾ ಇಲ್ಲ ಅಂದ್ರೂ ಕೂಡ ಇದ್ರ ಬಗ್ಗೆ ಗಮನ ಹರಿಸೋರು ಯಾರು ಇಲ್ಲ. ಇನ್ನು ನೇಮ್ ಬೋರ್ಡ್ ಕೂಡ ಅಲ್ಲೇ ಬಿದ್ದು ಹೋಗಿದೆ. ಅದನ್ನ ಸರಿಪಡಿಸೋದಕ್ಕೂ ಅಧಿಕಾರಿಗಳಿಗೆ ನಾವೇ ಗಮನಕ್ಕೆ ತರಬೇಕು ಅನ್ನುವಷ್ಟರ ಮಟ್ಟಿಗೆ ಗಾಢ ನಿದ್ರೆಯಲ್ಲಿದ್ದಾರೆ ನಮ್ಮ ಅಧಿಕಾರಿಗಳು. ಇನ್ನಾದ್ರೂ ಎಚ್ಚೆತ್ಕೊಂಡು ಇಂಥವರ ವಿರುದ್ಧ ಕ್ರಮವನ್ನು ಸಹ ತೆಗೆದುಕೊಳ್ಬೇಕಾಗಿದೆ. ಜೊತೆಗೆ ಪಾದಾಚಾರಿಗಳು ಓಡಾಡುವಂತಹ ಮಾರ್ಗ ಮಧ್ಯದಲ್ಲೇ ಫುಟ್ಪಾತ್ ಮೇಲೆ ಪೈಪ್ಗಳನ್ನ ಬಿಸಾಕಿರುವಂತಹ ದೃಶ್ಯಗಳು. ಅಂದ್ರೆ ಇದೇ ಡಸ್ಟ್ ಬಿನ್ ಯಾರ್ಡ್ ಕೆಟ್ಟೋಯ್ತಾ ಹಾಗಿದ್ರೆ ಪೈಪ್ಗಳನ್ನ ಬಿಸಾಕಿದ್ದಾರೆ, ಕಸದ ರಾಶಿ ಎಲ್ಲೆಂದ್ರಲ್ಲಿ ಬಿದ್ದಿದೆ. ನೀವು ಸಹ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಮುಖ್ಯ ರಸ್ತೆಯಲ್ಲಿಯೇ ಇಂತಹ ಪರಿಸ್ಥಿತಿ ಅಂತ ಅಂದ್ರೆ ನಾವು ಒಳಭಾಗದಲ್ಲಿ ಮತ್ತೇನ್ ಮಾಡ್ಬೇಕು? ಇಲ್ಲಿ ಬೋರ್ವೆಲ್ ಇದೆ, ಆ ಬೋರ್ವೆಲ್ ಕೆಟ್ಟ ಹೋಗಿದೆ ಅಂತ ಅನ್ಸುತ್ತೆ. ಅದ್ರ ಪಕ್ಕನೆ ಸುತ್ತಮುತ್ತ ಕಸದ ರಾಶಿ ಬಿದ್ದಿರುವಂತಹದನ್ನ ನೀವು ಗಮನಿಸ್ತಾ ಇರುವಂತಹದ್ದು. ಕೊಳತು ನಾರ್ತಾ ಇದ್ರು ಕೂಡ ಅದನ್ನ ಕ್ಲೀನ್ ಮಾಡ್ಬೇಕು ಅನ್ನುವಂತಹ ಸಾಮಾನ್ಯ ಜ್ಞಾನವೂ ಹಾಗಿದ್ರೆ ಆ ಕಸ ನಿರ್ವಹಣೆಯನ್ನ ಮಾಡುವಂತಹ ಜನರೇನಿರ್ತಾರೆ ಅವ್ರು ಹಾಗಿದ್ರೆ ಇದ್ರ ಬಗ್ಗೆ ಗಮನವನ್ನ ಹರಿಸ್ತಾ ಇಲ್ವಾ? ಕೇವಲ ಮನೆ ಮುಂಭಾಗದಲ್ಲಿ ಯಾರು ಇಟ್ಟಿರ್ತಾರೆ ಅಂತಹವರ ಮನೆಯಿಂದ ಮಾತ್ರ ಕಸ ವಿಲೇವಾರಿ ಮಾಡ್ತಾರ? ಬೇರೆದೆಲ್ಲ ಯಾರು ಬಂದ್ ಮಾಡ್ತಾರೆ? ಯಾರು ಮಾಡ್ಬೇಕು? ಯಾವ ಕಾರಣಕ್ಕೆ ರಸ್ತೆ ಬದಿಯಲ್ಲಿ ತಂದು ಕಸವನ್ನ ಹಾಕ್ತಾ ಇದ್ದಾರೆ ಅನ್ನುವಂತಹದನ್ನ ಸಹ ಇದನ್ನು ಸರ್ವೆ ಮಾಡ್ಬೇಕಲ್ವಾ? ಪಾಟ್ ಹೋಲ್ಸ್ಗಳು ಹೇಳತೀರದಾಗಿದೆ. ಈಗ ಈ ಪಾಟ್ ಹೋಲ್ಸ್ ಗಳಿಂದ ಜನತೆ ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ನೀವು ಮತ್ತೊಂದ್ ಕಡೆ ಪವರ್ ಅದೇನು ಟ್ರಾನ್ಸ್ಫಾರ್ಮರ್ ಏನಿರುತ್ತೆ ಅದರ ಮುಂಭಾಗದಲ್ಲಿ ಕೆಳಗೆ ಅದು ಓಪನ್ ಆಗಿದೆ. ಅಕಸ್ಮಾತ್ ಏನಾದ್ರೂ ದಾರಿಯಲ್ಲಿ ಆದಂತಹ ಸಂದರ್ಭದಲ್ಲಿ ಜನತೆಯ ಕೈಗೆ ಅದು ಟಚ್ ಆದ್ರೆ ಕ್ಷಣಾರ್ಧದಲ್ಲಿ ಅವರ ಜೀವ ಹಾರ್ ಹೋಗುತ್ತೆ. ಅದಕ್ಕೆ ಯಾರು ಹೊಣೆ ಹಾಗಿದ್ರೆ? ನೀವು ಮತ್ತೊಂದ್ ಕಡೆ ಗಮನಿಸ್ತಾ ಇದ್ದೀರಾ, ಈ ಲೇಔಟ್ಸ್ಗಳು ಅಥವಾ ಏರಿಯಾಗಳು ಅಂತ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಮಾತ್ರ ಕಸ ನಿರ್ವಹಣೆಯನ್ನ ಮಾಡ್ತಾರೆ. ಮತ್ತೆ ಕೆಲವೊಂದಿಷ್ಟು ಭಾಗದಲ್ಲಿ ಕಸವನ್ನ ಸರಿಯಾಗಿ ಏನು ಒಣ ಕಸ ಅಥವಾ ಹಸಿ ಕಸ ಅಂತ ಹೇಳಿ ಮಿಕ್ಸ್ ಮಾಡಿಲ್ಲ, ಹಾಗೆ ಹೇಗೆ ಅಂತ ಅನ್ಕೊಂಡು ಅಲ್ಲೇ ಗಲೀಜ್ ಮಾಡಿ ಅಲ್ಲೇ ಅವರು ಬೀಳಿಸ್ಕೊಂಡು ಹೋಗುವಂತಹದನ್ನು ಸಹ ನಾವು ಗಮನಿಸಿದೀವಿ. ಅದನ್ನ ಅಲ್ಲೇ ಬಿಟ್ಟು ಹೋಗ್ತಾರೆ. ಆಗೇನ್ ಮಾಡ್ತಾರೆ ಮನೆ ಮಂದಿ, ನಮ್ಮ ಮನೆ ಮುಂದೆ ಕಸ ಇದೆ, ನಮ್ಮ ಮನೆ ಬೃಂದಾವನದಂತಿರ್ಬೇಕು ಅಂತ ಹೇಳಿ ತಗೊಂಡ್ ಹೋಗಿ ಅಲ್ಲಿ ರಸ್ತೆಯಲ್ಲಿ ಬಿಸಾಕ್ತಾರೆ. ಅವ್ರ ಮನೆ ಮಾತ್ರ ಬೃಂದಾವನದಂಗಿರ್ಬೇಕು, ಅಕ್ಕಪಕ್ಕ ಅಲ್ಲಿ ಓಡಾಡುವಂತಹ ಜನತೆ ಅವರಿಗಾಗುವಂತಹ ಸಮಸ್ಯೆಗಳಾಗಿರ್ಬೋದು ಅದ್ಯಾವುದು ಇವರಿಗೆ ಲೆಕ್ಕಕ್ಕಿಲ್ಲ. ಇನ್ನು ಸಹ ಫುಟ್ಪಾತ್ ಕೂಡ ಸರಿಯಾಗಿಲ್ಲದೆ ಇರುವಂತಹ ವ್ಯವಸ್ಥೆ, ಗ್ಯಾಪ್ ಇದೆ, ಕಲ್ಲುಗಳು ಅಲ್ಲಾಡುತ್ತೆ. ಅಕಸ್ಮಾತ್ ಮಕ್ಕಳು ಮರಿ ವೃದ್ಧರು ಓಡಾಡುವಂತಹ ಸಂದರ್ಭದಲ್ಲಿ ಜಾರಿ ಆ ಚರಂಡಿ ಒಳಗೆ ಕಾಲು ಹೋದ್ರೆ, ಅದ್ರೊಳಗಡೆ ಹೋದ್ರೆ ಅವ್ರ ಮೇಲೆ ಪರಿಣಾಮ ಬೀರುತ್ತೆ. ಇದನ್ನೆಲ್ಲ ಯಾರು ಹೊಣೆ ಮಾಡ್ಬೇಕು? ಇದು ಅವ್ರ ಮನೆ ಪಕ್ಕದವರೇ ಮಾಡ್ಬೇಕಾ? ಕಂಪ್ಲೀಟ್ ಆಗಿ ಆ ಚರಂಡಿಯನ್ನ ಓಪನ್ ಮಾಡಿಬಿಟ್ಟಿರುವಂತಹ ದೃಶ್ಯವನ್ನ ಸಹ ನೀವು ಗಮನಿಸ್ತಾ ಇದ್ದೀರಾ. ಕೆಲಸ ಆಗ್ತಾ ಇದೆ, ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕು. ಯಾರಾದ್ರೂ ಓಡಾಡುವಂತಹ ಸಂದರ್ಭದಲ್ಲಿ ಅಕಸ್ಮಾತ್ ವೆಹಿಕಲ್ಸ್ ಗಳೇನಾದ್ರೂ ಹತ್ತಿಸಿದಂತಹ ಸಂದರ್ಭದಲ್ಲಿ ಇದಕ್ಕೆ ಸಮಸ್ಯೆ ಆಗುತ್ತೆ. ಅಲ್ಲಿ ಅಂಗಡಿ ಮುಂಗಟ್ಟುಗಳು ಸಹ ಇರೋದ್ರಿಂದ ದಾಟಾಡೋದಕ್ಕೂ ಸಹ ಅವರಿಗೆ ಆಗೋದಿಲ್ಲ. ಇದರಿಂದ ಸಾಕಷ್ಟು ಕಾಯಿಲೆ ಕಸಾಲೆಗಳು ಬರುತ್ತೆ. ಇದ್ಯಾವ್ದ್ರ ಪರಿವೆಯೂ ಇಲ್ಲದಂತೆ ಈ ರೀತಿ ಕೆಲಸ ಮಾಡುವಂತಹದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಈ ಕೆಲಸ ಕಾರ್ಯಗಳನ್ನ ಮಾಡುವಾಗ ಅಕ್ಕಪಕ್ಕದಲ್ಲಿ ಇರುವಂತಹ ಆ ಅಂಗಡಿಗಳೇನಿರುತ್ತೆ, ಯಾಕಂದ್ರೆ ಇವರು ಒಂದು ಸಲ ಓಪನ್ ಮಾಡ್ಬಿಟ್ರು ಅಂದ್ರೆ ಅದಕ್ಕಿನ್ನ ಅದೆಷ್ಟು ದಿನ ಅದ ಯಾವಾಗ ಮುಹೂರ್ತ ಕಾಲ ಕೂಡ್ ಬರುತ್ತೋ ಗೊತ್ತಿಲ್ಲ. ಅದನ್ನ ಮತ್ತೆ ವಾಪಸ್ ರಿಪೇರಿ ಮಾಡೋದಕ್ಕೆ ಏನಾದ್ರೂ ಒಂದು ನೆಪ ಒಡ್ಡಿ ಅಲ್ಲಿ ಮನೆ ಮಂದಿಗೂ ಸಹ ಓಡಾಡೋದಕ್ಕೆ ಜಾಗ ಇರೋದಿಲ್ಲ. ಅಷ್ಟು ನೆಗ್ಲೆಕ್ಟ್ ಆಗಿ ಕೆಲಸ ಮಾಡ್ಬಿಡ್ತಾರೆ. ಇವ್ರಿಗೆ ಇಷ್ಟ ಬಂದ ಬರ್ತಾರೆ, ಕೆಲಸ ಮಾಡ್ತಾರೆ, ಓಪನ್ ಮಾಡ್ತಾರೆ, ತೆಗೆದು ಹಾಗೆ ಬಿಟ್ಟು ಮತ್ತೆ ವಾಪಸ್ ಮನೆಗೆ ಹೋಗ್ತಾರೆ. ಮತ್ತೆ ಅವರಿಗೆ ಯಾವಾಗ ದುಡ್ಡು ರಿಲೀಸ್ ಆಗುತ್ತೋ ಅಲ್ಲಿವರೆಗೂ ಹೀಗೆ ಕಾದು ಕುಳ್ಕೊಂಡು ಮತ್ತೆ ಅದನ್ನ ಕೈಯ ಹಾಕೋಕ್ಕೂ ಆಗಲ್ಲ. ಅವ್ರ ಕಷ್ಟ ಅವ್ರ ಪಾಡು, ಅವ್ರು ಏನೋ ಮಾಡ್ಕೊಳ್ತಾರೆ, ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಈ ಕಾಂಟ್ರಾಕ್ಟರ್ಸ್ಗಳು ಅಥವಾ ಅವರ ಕೆಲಸಗಾರರು ಅಥವಾ ಅವರ ಚೇಲಾಗಳು ಅರ್ಧಂಬರ್ಧ ಮಾಡಿ ಬಿಟ್ಟು ಹೋಗ್ತಾರೆ ಅನ್ನುವಂಥದಕ್ಕೆ ನಾವು ತೋರಿಸ್ತಾ ಇರುವಂತಹ ವಿಜುವಲ್ಸ್ ಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಒಂದ್ ಕಡೆ ಈಗ ಕಸದ ರಾಶಿ ನಾರ್ತಾ ಇದೆ, ಇದನ್ನ ಯಾರು ಎತ್ತು ಹಾಕ್ಬೇಕು, ಇದಕ್ಕೆ ಯಾರು ಹೊಣೆ? ಅಂದ್ರೆ ಈ bbmp ಅಧಿಕಾರಿಗಳು ಈ ರಸ್ತೆಯಲ್ಲಿ ಓಡಾಡೋದಿಲ್ವಾ? ಅಕಸ್ಮಾತ್ ಓಡಾಡ್ತಾ ಇದ್ರು ಯಾರಾದ್ರೂ ಕಂಪ್ಲೇಂಟ್ ಮಾಡಿದ್ರೆ ನೋಡೋಣ ಆಮೇಲೆ ಮಾಡೋಣ ಅನ್ನುವಂತಹ ನಿರ್ಲಕ್ಷ್ಯನ, ಬೇಜವಾಬ್ದಾರಿನ. ತಮ್ಮ ಕೆಲಸ ಕಾರ್ಯಗಳನ್ನ ಸರಿಯಾಗಿ ನಿರ್ವಹಣೆಯನ್ನ ಮಾಡಿದ್ರೆ ನಮ್ಮ ಬ್ರಾಂಡ್ bengaluru ಅನ್ನುವಂಥದ್ದು ಏನಿದೆ ಅಲ್ವಾ, ಕೇವಲ ಹೆಸರಿಗಷ್ಟೇ ಸೀಮಿತ ಆಗಿದೆ ಅಲ್ವಾ, ಅದನ್ನ ಸರಿಪಡಿಸೋದಕ್ಕೆ ಸಾಧ್ಯ ಆಗುತ್ತೆ. ಒಂದ್ ಕಡೆ ಸಂಪಣ್ಣ ರಸ್ತೆಯಲ್ಲಿ ಮೋರಿ ಏನಿದೆ ಅದನ್ನ ನೀವು ಗಮನಿಸ್ತಾ ಇದ್ದೀರಾ, ಮುರಿದು ಹೋಗಿದೆ. ಬಾಯಿ ತೆರೆದು ಏನು ಬಲಿಗಾಗಿ ಕಾಯ್ತಾ ಇರುವಂತಹ ದೃಶ್ಯಗಳು ನೀವು ಗಮನಿಸ್ತಾ ಇದ್ದೀರಾ. ಮೋರಿ ತುಂಬೆಲ್ಲ ಸೈಜ್ಗಳು ಸಹ ಬಿದ್ದಿರುವಂತಹ ದೃಶ್ಯಗಳು, ಆ ನೇಮ್ ಬೋರ್ಡ್ ಸಹ ಬಿದ್ದೋಗಿದೆ, ಅದನ್ನು ಇದುವರೆಗೂ ಸರಿ ಮಾಡಿಲ್ಲ. ಅದಕ್ಕೂ ಕೂಡ ಕಂಪ್ಲೇಂಟ್ ಕೊಟ್ರೆ ಮಾತ್ರ ಅವ್ರು ಹಾಕ್ತಾರೆ, ಇಲ್ಲ ಅಂತಂದ್ರೆ ಯಾವ ರಸ್ತೆ ಏನು ಯಾರಾದ್ರೂ ಅಡ್ರೆಸ್ ಹುಡ್ಕೊಂಡು ಹೋದವರು ಅದೇ ರಸ್ತೆಯಲ್ಲಿ 4-5 ಬಾರಿ ಅಲ್ದಾಡುವಂತಹ ಪರಿಸ್ಥಿತಿ ಎದುರಾದ್ರೂ ಕೂಡ ನಾವಿಲ್ಲೇನು ಆಶ್ಚರ್ಯ ಪಡ್ಬೇಕಾಗಿಲ್ಲ. ಕಿತ್ತೋಗಿರೋ ಬೋರಿ ಏನಿದೆ ಅಲ್ವಾ, ಅದನ್ನ ಆದಷ್ಟು ಬೇಗ ಸರಿ ಮಾಡ್ಬೇಕು. ಆದ್ರೆ ಅದನ್ನ ಸರಿ ಮಾಡೋದಕ್ಕೂ ಸಹ ಅವ್ರನ್ನ ಗಾಢ ನಿದ್ರೆಯಿಂದ ನಾವು ಎಚ್ಚರಿಸ್ಬೇಕು. ಯಾಕೆಂದ್ರೆ ಈಗಾಗಲೇ ಸಾಕಷ್ಟು ಬಾರಿ ಮಳೆ ಬಂದಂತ ಸಂದರ್ಭದಲ್ಲಿ ನಾವು ಎದುರಿಸಿರುವಂತಹ ಸಮಸ್ಯೆಗಳೇನಿದೆ ಅಲ್ವಾ, ಆ ಎಲ್ಲಾ ಸಮಸ್ಯೆಗಳು ಪ್ರಮುಖವಾಗಿ ಆಗ್ತಾ ಇರೋದು ಯಾವ ಕಾರಣಕ್ಕೆ ಅಂತ ಹೇಳಿ ಅಧಿಕಾರಿಗಳಿಗೆ ಈಗಾಗಲೇ ಗೊತ್ತು. ರಸ್ತೆ ಗುಂಡಿಗಳು ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಚರಂಡಿಯ ವ್ಯವಸ್ಥೆ ಸರಿ ಇಲ್ಲದೆ ಇರುವ ಕಾರಣ ಅದರ ಜೊತೆ ಜೊತೆಗೆ ಒತ್ತುವರಿಯನ್ನ ಮಾಡಿಕೊಂಡು ರಾಜಕಾಲುವೆಗಳ ಮೇಲೆ ಮನೆಯನ್ನ, ದೊಡ್ಡ ದೊಡ್ಡ ಮನೆಗಳನ್ನ ಕಟ್ಕೊಂಡು ನೀರು ಸರಾಗವಾಗಿ ಹರಿದು ಹೋಗೋದಕ್ಕೆ ಜಾಗ ಇಲ್ದಲೇ ಇರೋ ಕಾರಣದಿಂದಾಗಿ ಇಂತಹ ಸಮಸ್ಯೆಗಳು ಎದುರಾಗ್ತಾ ಇದೆ, ಎದುರಾಗಿದೆ ಅನ್ನುವಂಥದ್ರ ಬಗ್ಗೆ ಕೂಡ ಅರಿವಿದೆ. ಆಗ ಅವ್ರಿಗೆ ಮಾಡೋ ಕೆಲಸ ಬೇಕಲ್ವಾ? ನಾವು ಮಾಡ್ತಾ ಇದೀವಿ, ನಾವು ನೋಡಿ, ನೀವು ನೋಡಿ, ಸುಮ್ನೆ ಏನು ಈ ವಿಚಾರಕ್ಕೆ ನೀವು ಮಾತಾಡ್ಬೇಡಿ, ಕೆಲಸ ನಾವು ಮಾಡ್ತಾ ಇದೀವಿ ಅಂತ ತೋರ್ಸೋದಕ್ ಬೇಕಲ್ಲ. ವರ್ಷ ಪೂರ್ತಿ ಕೂತ್ಕೊಂಡು ತೂಕ್ಸಿ ತೂಕ್ಸಿ ಕೆಲಸ ಮಾಡಿ ತಿಂಗಳ ಸಂಬಳ ತಗೊಂಡು ಹೋಗೋದು, ವರ್ಷದಲ್ಲಿ ಒಂದ್ ತಿಂಗಳು 2 ತಿಂಗಳು ಕೆಲಸ ಮಾಡಿ ನಾವು ಮಾಡ್ತಾ ಇದೀವಿ ನೋಡಿ ಅನ್ನುವಂಥದ್ದು. ನೀವು ಸಹ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಸಾರ್ವಜನಿಕ ಸ್ಥಳದಲ್ಲಿ ಏನು ಕರೆಂಟ್ಗೆ ಸಂಬಂಧಪಟ್ಟಂತಹ ಬೋರ್ಡ್ ಅಲ್ಲಿದೆ, ಅದು ಕಂಪ್ಲೀಟ್ ಆಗಿ ಓಪನ್ ಆಗಿದೆ. ಅಲ್ಲಿಂದ ಏನಾದ್ರು ಕರೆಂಟ್ ಪಾಸ್ ಆಯ್ತು ಅಂತ ಅಂದ್ರೆ ಸಮಸ್ಯೆ ಆಗತ್ತೆ. ಅಲ್ಲಿ ಅಕ್ಕಪಕ್ಕದಲ್ಲಿ ವೆಹಿಕಲ್ಸ್ ಗಳನ್ನ ಕೂಡ ನಿಲ್ಲಿಸ್ಕೊಂಡಿದ್ದಾರೆ. ಜೊತೆಗೆ ಅಲ್ಲಿ ಹಿಂದೆಯೇ ಏನೋ ಕಸದ ರಾಶಿ ಸಹ ಬಿದ್ದಿದೆ. ಅದಕ್ಕೇನಾದ್ರೂ ಶಾರ್ಟ್ ಸರ್ಕ್ಯೂಟ್ ಆಯ್ತು ಅಂತ ಅಂದ್ರೆ ಕಂಪ್ಲೀಟ್ ಆಗಿ ಏರಿಯಾದಲ್ಲಿ ಇರುವಂತಹ ಮನೆಗಳು ಹೊತ್ತಿ ಉರಿದ್ರು ಆಶ್ಚರ್ಯ ಪಡ್ಬೇಕಾಗಿಲ್ಲ. ಯಾಕೆಂದ್ರೆ ಮೇನ್ ಹೋಲ್ಡರೇ ಅಲ್ಲಿ ಟಚ್ ಆದಂತಹ ಸಂದರ್ಭದಲ್ಲಿ ಇದಕ್ಕೆ ಯಾರು ಹೊಣೆ ಆಗ್ತಾರೆ? ಕಸ ಹಾಕಿದ್ರೆ 100 ರೂಪಾಯಿ ದಂಡ ಅಂತ ಅಲ್ಲಿ ಹಾಕಿರುವಂತಹ ದೃಶ್ಯ ನೋಡ್ತಾ ಇದ್ದೀರಾ. ಇನ್ನು BBMPಗೆ ಸೇರುವಂತಹ ಮರದ ರೆಂಬೆ ಕೊಂಬೆಗಳು, ಆ ಕಸದ ರಾಶಿಯು ಸಹ ಅಲ್ಲೇ ಬಿದ್ದಿದ್ರು. ಅದನ್ನೇ ಎತ್ತುವಂತಹ ಕೆಲಸ ಮಾಡಿಲ್ಲ. ಅಕಸ್ಮಾತ್ ಅದನ್ನ ಕ್ಲೀನ್ ಮಾಡಿ ಕ್ಲೀನ್ ಆಗಿ ಇಟ್ಟಿದ್ದಿದ್ರೆ ಇವತ್ತು ಮತ್ತೆ ಜನತೆ ಬಂದು ಅಲ್ಲಿ ಕಸವನ್ನ ಹಾಕ್ತಾ ಇರ್ಲಿಲ್ಲ. ಜನರು ಕೂಡ ಎಚ್ಚೆತ್ಕೊಂಡು ನಮ್ಮ ಮನೆಯಂತೆಯೇ ನಮ್ಮ ರಸ್ತೆ ಅಂತ ಕೂಡ ಮಾಡಬೇಕು, ನೋಡ್ಬೇಕು, ಕೇಳಬೇಕು ಅನ್ನುವಂಥದ್ದು ಇದ್ದಿದ್ದಿದ್ರೆ ನಾವು ಹೊರದೇಶಗಳ ಮಾದರಿಯಲ್ಲಿ ನಮ್ಮ bengaluru ನ್ನ ಮಾಡ್ತೀವಿ, ಸಿಲಿಕಾನ್ ಸಿಟಿ, ಗ್ರೀನ್ ಸಿಟಿ ಅಂತ ಹೇಳಿ ಕರೆಯುವಂತಹ ನಮ್ಮ bengaluru ನ್ನ, ನಮ್ಮ ರಾಜ್ಯ ರಾಜಧಾನಿಯಲ್ಲಿ ಇರುವಂತಹ ಕೆಲವೊಂದಿಷ್ಟು ಸಮಸ್ಯೆಗಳನ್ನ, ಕೆಲವೊಂದಿಷ್ಟಲ್ಲ ಮೂಲಭೂತ ಸೌಕರ್ಯವನ್ನ ಒದಗಿಸುವಂತಹ ನಿಟ್ಟಿನಲ್ಲಿ ಯಾವುದೇ ಸರ್ಕಾರ ಬರ್ಲಿ, ಯಾರೇ ಇರ್ಲಿ, ಈಗ ರಾಜ್ಯದಲ್ಲಿ ಸರ್ಕಾರ ಯಾವ್ದಿದೆ ಆ ನಾಯಕರು ಮಾತ್ರ ಅಲ್ಲಿಗೆ ಸೀಮಿತರಿರ್ತಾರ? ವಿರೋಧ ಪಕ್ಷದ ನಾಯಕರು ಏನ್ ಕಣ್ಕಟ್ಟಿ ಕಣ್ಮುಚ್ಚಿ ಕುಳಿತುಕೊಂಡಿರ್ತಾರ? ಅವರನ್ನು ಕೂಡ ಆಯ್ಕೆ ಮಾಡಿ ಗೆಲ್ಸಿ ಕಳ್ಸಿರ್ತಾರಲ್ವಾ? ಅಂದ್ರೆ ಅವ್ರ ಸರ್ಕಾರ ಇದ್ರೆ ಮಾತ್ರ ಇವ್ರು ಕೆಲಸ ಮಾಡ್ಬೇಕಾ? ಬೇರೆ ಇಲ್ಲ ಅಂತಂದ್ರೆ ಕೆಲಸ ಮಾಡ್ಬಾರ್ದ? ಹಾಗಿದ್ರೆ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತ ಹೇಳುವಂತಹ ನಾಯಕರು ಜನರಿಗೋಸ್ಕರ ನೀವ್ ಏನ್ ಮಾಡ್ತಾ ಇದ್ದೀರಾ? ನಿಮ್ ಹೊಟ್ಟೆ, ನಿಮ್ ಬಟ್ಟೆ, ನಿಮ್ ಮನೆ, ನಿಮ್ ಖಜಾನೆ ಅಷ್ಟೇ ನೀವು ತುಂಬಿಸ್ಕೊಳ್ತಾ ಇದ್ದೀರಾ. ಜನರು ಪಡ್ತಾ ಇರುವಂತಹ ಪಾಡು ಆ ದೇವರಿಗೆ ಪ್ರೀತಿ ಅಷ್ಟರ ಮಟ್ಟಿಗೆ ಹದಗೆಟ್ಟು ಹೋಗಿದೆ. ಒಂದ್ ಕಡೆ ವೈಟ್ ಟ್ಯಾಪಿಂಗ್ ಅನ್ನುವಂಥದ್ರಿಂದ ಟ್ರಾಫಿಕ್ ಜಾಮ್ ಸಮಸ್ಯೆ, ಈ ಟ್ರಾಫಿಕ್ ಜಾಮ್ ಇಂದ ಆಗ್ತಾ ಇರುವಂತಹ ಸಮಸ್ಯೆಗಳು ಅಷ್ಟಿಷ್ಟಲ್ಲ. ಅದರ ಜೊತೆಗೆ ಡಸ್ಟ್ ಅಲರ್ಜೀಸ್, ಅಸ್ತಮಾ, ಬೇರೆ ಬೇರೆ ಕಾಯಿಲೆಗಳು ಸಹ ಮನುಷ್ಯರನ್ನ ಆವರಿಸ್ಕೊಳ್ತಾ ಇದೆ. ನೀವೇನು ದೃಶ್ಯಗಳನ್ನ ನೋಡ್ತಾ ಇದ್ದೀರಾ, ಇದು ಕಮ್ಮನಹಳ್ಳಿ ವಾರ್ಡ್ ನಲ್ಲಿ ಬರುವಂತಹ ದೃಶ್ಯಗಳಿದು. ಯಾವ ರೀತಿ ಕೆಲಸಗಳು ನಡೀತಾ ಇದೆ, ಮನೆ ಮುಂಭಾಗದಲ್ಲಿ ಹೇಗೆ ರಸ್ತೆಯಲ್ಲಿ ಓಡಾಡೋದಕ್ಕೂ ಸಹ ಜಾಗ ಇಲ್ಲ ಅಷ್ಟರ ಮಟ್ಟಿಗೆ ಆ ಚರಂಡಿ ಇದ್ರದನ್ನೆಲ್ಲ ಕಂಪ್ಲೀಟ್ ಹೊತ್ತಿ ಹೊರಗಾಕಿರುವಂತಹ ದೃಶ್ಯವನ್ನ, ಅದಕ್ಕೂ ಒಂದು ರೀತಿ ನೀತಿ ಬೇಕಲ್ವಾ, ಅದಕ್ಕೂ ಒಂದಿಷ್ಟು ಸಮಯಾವಕಾಶ ಬೇಕಲ್ವಾ? ಅದಕ್ಕೆ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಮಾಡುವಂತಹ ಸಂದರ್ಭದಲ್ಲಿ ಅದನ್ನ ಕ್ಲಿಯರ್ ಮಾಡ್ಕೊಂಡು ಹೋಗ್ಬೇಕು. ಅದನ್ನ ಬಿಟ್ಟು ಹಿಂಗ ಅರ್ಧಂಬರ್ಧ ಮಾಡ್ಬಿಟ್ರೆ ಇವ್ರಿಗೆ ಹೇಳೋರು ಕೇಳೋರು ಯಾರು ಇಲ್ಲದ ಕಾರಣದಿಂದಾಗಿ ಇಂತಹ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ಒಂದ್ ಕಡೆ ರಾಮಯ್ಯ ಲೇಔಟ್, ನಂಜುಂಡಪ್ಪ ರಸ್ತೆ, ಪಿಳ್ಳಾರಮ್ಮ ರಸ್ತೆ, ಅಲ್ಲೆಲ್ಲ ಕುಡಿಯೋ ನೀರಿನ ಸಮಸ್ಯೆ ಇದೆ ಅಂತ ಹೇಳಿ ಅಲ್ಲಿನ ಸ್ಥಳೀಯ ನಿವಾಸಿಗಳು ಅಧಿಕಾರಿಗಳ ವಿರುದ್ಧ, ಕ್ಷೇತ್ರದ ಜನಪ್ರತಿನಿಧಿಗಳ ವಿರುದ್ಧ ಹಿಡಿ ಶಾಪವನ್ನ ಹಾಕ್ತಾರೆ. ಯಾಕೆಂದ್ರೆ ಓಟ್ ಕೇಳೋ ಸಂದರ್ಭದಲ್ಲಿ ಮಾತ್ರ ನಮ್ಮ ಮನೆ ಬಾಗಿಲಿಗೆ ಬಂದು ನಮ್ಗೆ ಓಟ್ ಹಾಕಿ ನಿಮಗಿರುವಂತಹ ಸಮಸ್ಯೆಯನ್ನ ನಾವು ಬಗೆಹರಿಸ್ಕೊಳ್ತೀವಿ ಅಂತ ಹೇಳ್ತಾರೆ. ಆದ್ರೆ ಓಟ್ ಹಾಕಿ ಗೆಲ್ಸಿದ ಬಳಿಕ ಸರ್ಕಾರ ಯಾವ್ದು ರಚನೆ ಆಗುತ್ತೆ ಅದ್ರ ಮೇಲೆ ಕಂಪ್ಲೀಟ್ ಆಗಿ ಎಲ್ಲ ಡಿಪೆಂಡ್ ಆಗುತ್ತೆ. ಈಗ ಸದ್ಯ bbmp ಅಧಿಕಾರಿಗಳು ಸಹ ಇಲ್ಲದ ಕಾರಣದಿಂದಾಗಿ, ಕಾರ್ಪೊರೇಟರ್ ಅಂತ ಯಾರು ಇಲ್ಲದ ಇರುವ ಕಾರಣದಿಂದಾಗಿ ಹೇಳೋಕೆ ಕೇಳೋಕೆ ಯಾರು ಇಲ್ಲ. ಅಧಿಕಾರಿಗಳು ಅವರನ್ನ ಕೇಳಿದ್ರೆ ಬರ್ತೀವಿ, ಇವತ್ ಮಾಡ್ತೀವಿ, ನಾಳೆ ಮಾಡ್ತೀವಿ ಅನ್ನುವಂತಹ ಸಬೂಬನ್ನ ಕೊಡ್ತಾರೆ ಅವರು. ಹಾಗಾಗಿ ನಮ್ಮ ಸಮಸ್ಯೆಗಳನ್ನ ಯಾರ ಹತ್ರ ಹೇಳ್ಕೊಳ್ಬೇಕು, ಯಾರು ಸರಿ ಮಾಡ್ತಾರೆ, ಎಷ್ಟು ದಿನಗಳ ಕಾಲಾವಕಾಶ ಬೇಕಾಗತ್ತೆ, ಇನ್ನೆಷ್ಟು ಸಮಯಾವಕಾಶವನ್ನ ತೆಗೆದುಕೊಂಡು ಇದಕ್ಕೂ ಏನಾದ್ರೂ ಜೀವವನ್ನ ಬಲಿ ತೆಗೆದುಕೊಂಡ ಬಳಿಕವಷ್ಟೇ ನೀವು ಎಚ್ಚೆತ್ಕೊಳ್ತೀರಾ? ಇದಕ್ಕೆ ಎಷ್ಟು ಜೀವದ ಬಲಿ ಬೇಕು? ಹಾಗಿದ್ರೆ ಬಕಾಸುರರಂತೆ ಬಲಿಗಾಗಿ ಕಾದು ಕುಳಿತಿದೆ ಇಲ್ಲಿ ಗುಂಡಿಗಳು, ರಸ್ತೆ ಗುಂಡಿಗಳು ಕಂಪ್ಲೀಟ್ ಆಗಿ ಹದಗೆಟ್ಟು ಹೋಗಿದೆ. ಫುಟ್ಪಾತ್ ವ್ಯವಸ್ಥೆಯೂ ಸಹ ಸರಿ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಮ್ಯಾನ್ ಹೋಲ್ಸ್ಗಳು ಕೂಡ ಅಲ್ಲಲ್ಲಿ ಓಪನ್ ಆಗಿದೆ. ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಅಧಿಕಾರಿಗಳೇ ಸರ್ವೆಗಳನ್ನ ಮಾಡಿಕೊಂಡು ಕಾರ್ಯವನ್ನ ನಿರ್ವಹಿಸಬೇಕಾಗಿರುವಂತಹದ್ದು ಅವರ ಜವಾಬ್ದಾರಿ ಆಗಿರುತ್ತೆ. ಅಧಿಕಾರಿಗಳು ಕೇವಲ ಕಚೇರಿಗೆ ಬಂದು ಹೋಗೋದಷ್ಟಕ್ಕೇನೆ ಸೀಮಿತರಾಗಿದ್ದಾರಾ, ಸೀಮಿತನಾ ಅನ್ನುವಂತಹದಕ್ಕೆ ನಾವೀಗೇನು ದೃಶ್ಯಗಳನ್ನ ತೋರಿಸ್ತಾ ಇದ್ದೀವಿ ಅದೆಲ್ಲವೂ ಸಹ ನಿದರ್ಶನವಾಗತ್ತೆ. ಕಸದಲ್ಲಿ ಸಾಮಾನ್ಯವಾಗಿ ಈಗ ಎಷ್ಟು ಸಮಸ್ಯೆಗಳಾಗ್ತಾ ಇದೆ, ಸೊಳ್ಳೆಗಳು ಹೆಚ್ಚಾಗುತ್ತೆ, ಸೊಳ್ಳೆಗಳು ಹೆಚ್ಚಾದ್ರೆ ಡೆಂಗ್ಯೂ ಮಲೇರಿಯಾಗಳು ಆವರಿಸ್ಕೊಳ್ಳುತ್ತೆ. ರಸ್ತೆ ಬದಿಯಲ್ಲಿ ಸಾಮಾನ್ಯ ಜನರು ಕೂಡ ಓಡಾಡ್ತಾ ಇರ್ತಾರೆ. ಕ್ಷಣಾರ್ಧದಲ್ಲಿ ಆ ಸೊಳ್ಳೆ ಕಚ್ಚಿದ್ರೆ ಸಾಕು, ಮತ್ತೆ ಅವ್ರ ಜೀವ ಹೋಗಿ ಜೀವ ಬರುವಂತಹ ಪರಿಸ್ಥಿತಿ ಅವರಲ್ಲಿ ಆವರಿಸ್ಕೊಳ್ಳುತ್ತೆ ಈ ಡೆಂಗ್ಯೂ ಅನ್ನುವಂತಹ ಮಹಾಮಾರಿ. ಯಾಕಂದ್ರೆ ಪ್ಲೇಟ್ಲೆಟ್ಸ್ ಕಡಿಮೆ ಆಗತ್ತೆ, ಜೊತೆಗೆ ಅವರ ಸುಸ್ತು, ಓಡಾಡೋದಕ್ಕಾಗೋದಿಲ್ಲ, ಅಂತಹ ಎಲ್ಲ ಸಮಸ್ಯೆಗಳಾಗುತ್ತೆ. ಜೊತೆಗೆ ಅಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲೂ ಸಹ ಸರಿಯಾದ ವ್ಯವಸ್ಥೆ ಇಲ್ಲ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಈ ಎಲ್ಲಾ ವ್ಯವಸ್ಥೆಗಳು ಸರಿಯಾಗಬೇಕು ಅಂತಂದ್ರೆ ಅದಕ್ಕೆ ಸೀಮಿತರಾಗಿರುವಂತಹ ನಾಯಕರು ಇದೆಲ್ಲ ಸರಿಪಡಿಸುವಂತಹ ಕೆಲಸ ಕಾರ್ಯವನ್ನ ಮಾಡ್ಬೇಕು. ಅಧಿಕಾರಿಗಳು ಅಂತ ಹೇಳಿ ಯಾವ ಕಾರಣಕ್ಕೆ ನೇಮಕ ಮಾಡಿದ್ದಾರೆ?
ಜೊತೆಗೆ ನಾವು ಟ್ಯಾಕ್ಸ್ ಕಟ್ತೀವಿ, ದುಪ್ಪಟ್ಟು ಟ್ಯಾಕ್ಸ್ ನಾವು ಪೇ ಮಾಡ್ತಾ ಇದೀವಿ. ಆದ್ರೂ ಸಹ ಜನರೇ ಇಂತಹ ಸಮಸ್ಯೆಗಳನ್ನ ಎದುರಿಸಬೇಕಾಗಿರುವಂತಹ ಪರಿಸ್ಥಿತಿ. ಆ ಫುಟ್ಪಾತ್ ಮೇಲೆ ಪಾಪ ನೋಡಿ ಆತ ನಡ್ಕೊಂಡು ಬರ್ತಾ ಇದ್ದಾನೆ, ಅಲ್ಲಿ ಟ್ರಾನ್ಸ್ಫಾರ್ಮರ್ ಮತ್ತೆ ಕಸ ಬಿದ್ದಿರೋ ಕಾರಣದಿಂದಾಗಿ ಆತ ಅಲ್ಲಿ ಇಳಿದು ಮತ್ತೆ ಬೇರೆ ಬದಿಗೆ ಹೋಗ್ತಾನೆ. ಅಂದ್ರೆ ಅದೇ ರಸ್ತೆಯಲ್ಲಿ ಅದು ವೆಹಿಕಲ್ಸ್ಗಳು ಓಡಾಡುವಂತಹ ಸಂದರ್ಭದಲ್ಲಿ ಮುಂಭಾಗದಿಂದ ಏನಾದ್ರೂ ವೆಹಿಕಲ್ಸ್ಗಳು ಬಂದ್ರೆ ರಭಸವಾಗಿ ಆಗ ಆತನಿಗೆ ಏನಾದ್ರೂ ಗುದ್ದಿದ್ರೆ ಮತ್ತಷ್ಟು ಸಮಸ್ಯೆ ಆಗುತ್ತೆ. ಮನೆಗೆ ಮುಖ್ಯವಾಗಿ ಆಧಾರ ಸ್ತಂಭವಾಗಿರುವಂತಹವ್ರು, ಅವರನ್ನೇ ನಂಬಿ ಬದುಕ್ತಾ ಇರುವಂತಹವರ ಸಂಖ್ಯೆ ಅದೆಷ್ಟೋ ಇದೆ. ಅಂಥದ್ರಲ್ಲಿ ಗುಂಡಿ ಗಂಡಾಂತರದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅಂತ ಹೋಗಿ ಅದೆಷ್ಟೋ ಜನ ಯಮನ ಪಾದವನ್ನ ಸೇರಿರುವಂತಹದನ್ನ ಸಹ ನಾವು ಕಂಡಿದ್ದೀವಿ, ಕೇಳಿದೀವಿ, ನೋಡಿದೀವಿ ಸಹ. ಅದರ ಜೊತೆಗೆ ಈ ಚರಂಡಿ ವ್ಯವಸ್ಥೆ ಬಾಯಿ ತೆರೆದು ಕಾತುರದಿಂದ ಕಾಯ್ತಾ ಇರೋ ಹಾಗಿದೆ ಬಲಿಗಾಗಿ. ಇನ್ಮುಂದಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ, ಯಾವ ರೀತಿ ಕ್ರಮವನ್ನ ತೆಗೆದುಕೊಳ್ತಾರೆ, ಎಷ್ಟು ಕಾಲಾವಕಾಶ ಬೇಕಾಗುತ್ತೆ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡ್ಬೇಕಾಗಿದೆ. ಕಸದವರು ಸರಿಯಾಗಿ ಬರೋದಿಲ್ಲ ಅನ್ನುವಂಥದ್ರ ಬಗ್ಗೆ ಸಹ ಕಮ್ಮನಹಳ್ಳಿಯ ಸುತ್ತಮುತ್ತ ಬರುವಂತಹ ವಾರ್ಡ್ಗಳೇನಿದೆ ಅಲ್ವಾ, ಅಲ್ಲಿಯ ಜನತೆ ಹೇಳ್ತಾ ಇದ್ರು. ಜೊತೆಗೆ ಕಸದವ್ರು ಬರೋದಿಲ್ಲ, ಹಾಗಾಗಿ ನಾವು ರಸ್ತೆ ಕಸ ಎಸ್ದು ಬರ್ತೀವಿ, ರಸ್ತೆ ಪಕ್ಕದಲ್ಲಿ ಮನೆ ಪಕ್ಕದಲ್ಲೇ ಕಸದ ರಾಶಿಯಲ್ಲಿ ಸಹ ಬಿದ್ದಿದೆ, ಅದನ್ನ ಬಂದು ಕ್ಲೀನ್ ಮಾಡಿಸಿ ಅಂತ ಅಂದ್ರೆ ಬರ್ತೀವಿ, ಇವತ್ತು ಬರ್ತೀವಿ, ಮಧ್ಯಾಹ್ನ ಬರ್ತೀವಿ, ನಾಳೆ ನಾಳೆ ಅನ್ನುವಂತಹ ಬೋರ್ಡ್ ಅನ್ನ bbmp ಆಫೀಸಿಗೆ ಅಂಟಿಸಿದ್ರೆ ತುಂಬಾನೇ ಒಳಿತು ಅನ್ಸುತ್ತೆ. ಯಾವ್ಯಾವ ಕ್ಷೇತ್ರದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಅಲ್ವಾ, ಅವರು ಹೋಗಿ ಕಂಪ್ಲೇಂಟ್ ಅನ್ನ ಮಾಡಿದ್ರೆ ಸರಿಪಡಿಸ್ತೀವಿ, ನಾಳೆ ಬರ್ತೀವಿ, ನಾಳೆ ಬರ್ತೀವಿ, ಅದನ್ನ ಸರಿ ಮಾಡಿಸ್ತೀವಿ ಅಂದ್ರೆ ನಾಳೆ ಬಾ ಅನ್ನುವಂತಹ ಬೋರ್ಡ್ ಅನ್ನ bbmp ಆಫೀಸಿಗೆ ಹಾಕಿದ್ರೆ ತುಂಬಾನೇ ಒಳ್ಳೇದು ಅನ್ಸುತ್ತೆ. ಅದ್ರ ಜೊತೆಗೆ ಸ್ಥಳೀಯ ನಾಯಕ ಜನಪ್ರತಿನಿಧಿ ಅಂತ ಅನ್ನಿಸ್ಕೊಂಡವನು ಏನ್ ಮಾಡ್ತಾ ಇದ್ದಾನೆ ಹಾಗಿದ್ರೆ? ಕೇವಲ ಓಟಿಗಾಗಿ ಮಾತ್ರ ಈತನ ಜನರು ಬೇಕಾಗಿರುವಂತಹದ, ಬೇರೆ ಅವರು ಎದುರಿಸ್ತಾ ಇರುವಂತಹ ಸಮಸ್ಯೆಗೆ ಪರಿಹಾರವನ್ನು ಒದಗಿಸ್ಕೊಡುವಂತಹ ನಿಟ್ಟಿನಲ್ಲಿ ಈತನ ಜವಾಬ್ದಾರಿ ಆದ್ರೂ ಏನು? ಜವಾಬ್ದಾರಿಯುತವಾದಂತಹ ನಾಯಕ ಎಲ್ಲವನ್ನ ಸಹ ಸರಿಯಾಗಿ ನಿರ್ವಹಣೆಯನ್ನ ಮಾಡುವಂತಹವನೇ ನಾಯಕ. ಕೇವಲ ಹೆಸರಿಗಷ್ಟೇ ಆದ್ರೆ ಆತ ನಾಲಾಯಕ ಅನ್ನೋದಕ್ಕೂ ಕೂಡ ಆತ ಸರಿ ಸಮಾನನ ಅಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಈಗ ಮೋರಿ ವ್ಯವಸ್ಥೆ ಆಗಿರ್ಬೋದು, ಅಥವಾ ಕುಡಿಯೋ ನೀರಿನ ಸಮಸ್ಯೆ ಆಗಿರ್ಬೋದು, ಕಸದ ರಾಶಿ ಆಗಿರ್ಬೋದು, ಜೊತೆಗೆ ರಸ್ತೆಯಲ್ಲಿ ರಾರಾಜಿಸ್ತಾ ಇರುವಂತಹ ಗುಂಡಿಯ ಸಮಸ್ಯೆಗಳು, ಇದೆಲ್ಲದರ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಈಗ ಬೇಸಿಗೆ ಕೂಡ ಆವರಿಸ್ತಾ ಇರೋ ಕಾರಣದಿಂದಾಗಿ ಬೆಂಕಿಯ ಕೆನ್ನಾಲಿಗೆಗೆ ತಗಲಿ ಇದರಿಂದ ಅಪಾಯಗಳು ಸಹ ಉಂಟಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇವತ್ತಿನ ನಾವು Ward report ಅಲ್ಲಿ ತೋರಿಸಿರುವಂತಹ ಕ್ಷೇತ್ರ ಏನ್ ಕಮ್ಮನಹಳ್ಳಿ ಇದೆ, ಆ ಕ್ಷೇತ್ರದಲ್ಲಿ ಏನೆಲ್ಲ ಎಷ್ಟೆಲ್ಲ ಸಮಸ್ಯೆಗಳಿದೆ ಅನ್ನುವಂತಹದನ್ನು ಸಹ ನೀವು ಗಮನಿಸಿದ್ದೀರಾ. ನಮ್ಮ ಬೃಹತ್ bengaluru ಇನ ಪ್ರತಿಷ್ಠಿತ ವಾರ್ಡ್ ಕಮ್ಮನಹಳ್ಳಿಯಲ್ಲಿ ಏನೆಲ್ಲ ಎಷ್ಟೆಲ್ಲ ಸಮಸ್ಯೆಗಳಿದೆ ಅಂತ ಅದರಲ್ಲಿ ಹೊರತುಪಡಿಸಿ, ಮುಖ್ಯ ರಸ್ತೆಗಳನ್ನ ಹೊರತುಪಡಿಸಿ, ಹೈಟೆಕ್ ಸಿಟಿಗಳನ್ನ ಹೊರತುಪಡಿಸಿ ಅಲ್ಲಿ ಇರುವಂತಹ ಜಾಗದಲ್ಲಿ ಕೆಲವೊಂದಿಷ್ಟು ಆಯ್ದ ಜಾಗವನ್ನ ಮಾತ್ರ ನಮ್ಮ ಕ್ಯಾಮ್ರಾದಲ್ಲಿ ಸೆರೆಯನ್ನ ಮಾಡಿ ನಿಮ್ಮ ಕಣ್ಣ ಮುಂದೆ ಇಟ್ಟಿದ್ದೀವಿ. ಜೊತೆಗೆ ಕಮ್ಮನಹಳ್ಳಿ Ward Report ನಲ್ಲಿ ಕಂಪ್ಲೀಟ್ ಆಗಿ ಏನೆಲ್ಲ ಸಮಸ್ಯೆ ಇದೆ ಅನ್ನುವಂಥದ್ರ ಬಗ್ಗೆ ನಿಮ್ ಕಣ್ಮುಂದೆ ಇಟ್ಟಿರುವಂತಹದ್ದು. ಬೃಹತ್ bengaluru ಇನಲ್ಲಿ ಇರುವಂತಹ ಪ್ರತಿಯೊಂದು ವಾರ್ಡ್ನ ಎಲ್ಲಾ ಆಗು ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ Ward Report ಆಗಿದೆ. ಜೊತೆಗೆ ಸಮಸ್ಯೆಗೆ ಪರಿಹಾರ ಸಿಗುವವರೆಗೂ, ಸಮಸ್ಯೆಗೆ ಏನ್ ಕಾರಣ ಅಂತ ಹೇಳಿ ಅರಿಯುವವರೆಗೂ ನಮ್ಮ Ward Report ಸಮಸ್ಯೆಯ ಹಿಂದೆ ಬಿದ್ದಿರುತ್ತೆ. ಅಧಿಕಾರಿಗಳಾಗಿರ್ಬೋದು ಅಥವಾ ಜನಪ್ರತಿನಿಧಿಗಳು ಆಗಿರ್ಬೋದು, ಯಾರೇ ಆಗಿರ್ಲಿ ಜನರ ಸಮಸ್ಯೆಗೆ ಸ್ಪಂದಿಸಬೇಕು ಅಷ್ಟೇ, ಸಮಸ್ಯೆನ ಬಗೆಹರಿಸಬೇಕು ಅಷ್ಟೇ. ಅಲ್ಲಿವರೆಗೂ ಮಯೂರ Ward Report ನಿರಂತರವಾಗಿ ವರದಿಯಲ್ಲಿ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ವಾರ್ಡ್ ರಿಪೋರ್ಟ್ನ ಮುಗಿಸ್ತಾ ಇದ್ದೀನಿ. ಇನ್ನೊಂದು Ward Report ಜೊತೆಗೆ ಮತ್ತೆ ನಾಳೆ ಇದೇ ಸಮಯಕ್ಕೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿಗಾಗಿ. ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.